ಸ್ನೇಹಿತರೆ, ಇದು ಯಾವ ಕಾಂಪೌಂಡ್ ಅಂತ ಹೇಳಿದ್ರೆ ಯಾವುದಿದು ರಮೇಶ?
Scout camp.
Scout scout camp ರಸ್ತೆ, ಓಬ್ನಳ್ಳಿಗೆ ಹೋಗುವಂಥ ರಸ್ತೆ ಇದು. ಇಲ್ಲಿ ನಮ್ಮ ಭಾಗದಲ್ಲಿ ಗುಂಡುಮಗೆರೆ ಕಡೆ ಕಾಡಲ್ಲಿ ಮನೆ ಬಿಟ್ಟಿರುವಂತೆಲ್ಲ ಒಂದು ಸುದ್ದಿ ಸುದ್ದಿ ಆಯಿತು. ಈಗ ಈ ಸ್ಕೌಟ್ ಕ್ಯಾಂಪ್ ರಸ್ತೆಯಲ್ಲಿ ಈ ಕಾಲುವೆಯಲ್ಲಿ ನೀರು ಬಿಟ್ಟು ಹೋಗಿದ್ದಾರೆ. ಇಲ್ಲಿ ನಿಂತ್ಕೊಳಕ್ಕಾಗ್ತಾ ಇಲ್ಲ. ಯಾವ ರೀತಿ ಇದೆ ಅಂತ ಹೇಳಿದ್ರೆ ಇಲ್ಲಿ ಎಲ್ಲರೂ ಮೂಗು ಮುಚ್ಕೊಂಡು ಮಖ ಮುಚ್ಕೊಂಡು ಇರುವಂಥ ಪರಿಸ್ಥಿತಿ ಐತೆ. ಆ ನೀರು ಹರಿದಿರೋದ್ರಿಂದ ಕಾಲುವೆಯಲ್ಲಿರುವಂತಹ ಎಲ್ಲ ಗಿಡ ಗಂಟೆಗಳು ಸತ್ತಿದೆ. ನೋಡಿ ಹುಲ್ಲೆಲ್ಲ ಯಾವ ರೀತಿ ಸತ್ತಿದೆ ಅಂತ.
ಈ ಕಡೆನೂ
ಅಣ್ಣ, ಇದ್ರ ಬಗ್ಗೆ ನಿಮ್ಮ ಸ್ಥಳೀಯರು ಇಲ್ಲಿ ಓಡಾಡ್ತಾ ಇರ್ತೀರಾ ಅಣ್ಣ? ಎಷ್ಟು ದಿನ ಆಯಿತು ಸ್ವಲ್ಪ ಮಾಹಿತಿನ ಹೇಳೋಕೆ ಹೇಳ್ತೀರಾ?
ಸರ್ ಭಾಳ ದಿವಸದಿಂದ.
ಹಾಂ, ಒಂದು ಅದು ಯಾಕೆ ಈಗ ಮೊನ್ನೆ ಒಂದು ಇಪ್ಪತ್ತು ದಿವಸ ಮುಂಚೆ ಹಿಂಗೆ ಬಂದ್ಬಿಡಿ ಅಣ್ಣ, ಗಾಡಿ ಬರ್ತವೆ.
ಹಾಂ,
ಅಲ್ಲಿ ಗುಂಡುಮಗೆರೆ ಕಡೆ ಒಂದು ಕಾಡಲ್ಲಿ ಬಿಟ್ಟಿದ್ರು, ಅದನ್ನು ಪೊಲ್ಯೂಷನ್ ಬೋರ್ಡವರು ತಹಶೀಲ್ದಾರ್ ಸೇರಿ ಎತ್ಸಿದ್ರು. ಇವಾಗ ಇಲ್ಲಿ ಬಿಡ್ತಾವ್ರೆ. ಈಗ ನೀವು ಈ ಸ್ಥಳೀಯರಾಗಿರೋದ್ರಿಂದ ನೀವೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಸ್ವಲ್ಪ ಮಾಹಿತಿ ಏನಾದ್ರು ಹೇಳ್ತೀರಾ?
ಇವತ್ತು ಎಲ್ಲ ಭಾಳ ದಿವಸದಿಂದ ಬಿಡ್ತಾನೆ ಅವ್ರೆ.
ಯಾಕಂದರೆ ನಾವು
ರಾತ್ರಿ ಹೊತ್ತು ಬಿಡ್ತಾರೆ, ಒಂದು ಹನ್ನೆರಡುವರೆ ಒಂದು ಗಂಟೆ ಸುಮಾರ್ಕ.
ಹಾಂ ಹಾಂ
ಎಲ್ಲ ಕೆರೆಗೆ ಹೋಗಿ ಕೆರೆ ಮೀನುಗಳು ದನ ಕರುಗಳು ಎಲ್ಲ ಕುಡಿದು ನೀರು.
ಅಣ್ಣ, ಮುಂದೆ ಯಾವ ಕೆರೆ ಬರುತ್ತೆ?
ಉಡ್ದಳ್ಳಿ ಕೆರೆ, ಓಬ್ದಳ್ಳಿ ಕೆರೆ ಎರಡಿದೆ.
ಗುಡ್ದಲ್ಲಿ. ಹಾಂ
ಆಮೇಲೆ ರಾತ್ರಿ ಹೊತ್ತು ದಿನ ಒಂದು ವಾರಕ್ಕೊಂದ್ಸಲಿ, ಎರಡು ಸಲ ಮೂರು ಸಲ ಬಿಡ್ತಾರೆ.
ಹಾಂ ಹಾಂ
ಆಮೇಲೆ ಈ ಒಂದು ಸುಮಾರು ಒಂದು ವರ್ಷದಿಂದ ಇದೇ ಕೆಲಸನೇ ಮಾಡ್ತಾವ್ರೆ.
ಹಾಂ
ಅದು ಯಾರು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಸ್ಥಳೀಯವಾಗಿ ಇವರು ಸಹ ಸೇರ್ಕೊಂಡು ಇಲ್ಲಿ ಗಾಡಿಗಳು ಯಾವ ಬರ್ತವೆ ಅಂತ ಸರ್ಚ್ ಮಾಡ್ತಾವ್ರೆ, ನಮ್ ಟೈಮ್ ಸಿಗ್ತಾ ಇಲ್ಲ.
ಆದರೂ ಸಿಗ್ತಾ ಸಿಗ್ತಾ ಇಲ್ಲ.
ನೀವು ಸೆಟ್ ಮಾಡ್ತಾಯಿದ್ದೀರಾ
ಹಾಂ, ಓಬ್ದಿನಹಳ್ಳಿ
ನಿಮ್ದು ಯಾವ್ರಣ?
ಅಣ್ಣ? ರಮೇಶ, ಫೋನ್ ನಂಬರ್ ಗ್ರೂಪ್ಗೆ ಆ್ಯಡ್ ಮಾಡೋಣ. ಹಾಂ, ಮತ್ತು ನೀವೇನು ಹೇಳಿ ಇಷ್ಟಪಡ್ತೀರಾ? ನೀವು ಸ್ಥಳೀಯರು, ಅದು ಹೋರಾಟಗಾರರು, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾವು ಸುಮಾರು ವಿಚಾರವಾಗಿ ಸಹ ಹೋರಾಟ ಮಾಡಿದ್ವಿ ನಾವು.
ಹಾಂ
ಅದನ್ನ ಗುಂಡುಮಗೆರೆ ವಿಚಾರದಲ್ಲಿ ನಮ್ಮ ಸ್ನೇಹಿತರು ನಮ್ಮ ಗಮನಕ್ಕೆ ತಂದಾಗ
double nine
ಹಾಂ
ಆ ಕೆಮಿಕಲ್ ನೀರು ಬಿಡೋ ವಿಚಾರವಾಗಿ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನ ಕೊಟ್ಟಿದ್ವಿ.
eight zero eight
ಹಾಂ
ಮಾನ್ಯ ತಹಶೀಲ್ದಾರ್ ಸ್ಪಂದಿಸ್ಬಿಟ್ಟು ಅಲ್ಲಿ ಸ್ವಲ್ಪ ಎಲ್ಲ ರೆಡಿ ಮಾಡಿದ್ದಾರೆ.
five nine
ದಯವಿಟ್ಟು ನಮ್ಮ ಓಬ್ದನಹಳ್ಳಿ ಗ್ರಾಮದ ಇದೇ ಸಮಸ್ಯೆ ಆಗಿರೋದ್ರಿಂದ ಇಲ್ಲಿ ಓಡೋಕೆ ಆಗ್ತಾ ಇಲ್ಲ.
double one nine
ಈ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಸೂಕ್ತ ಕ್ರಮ ಕೈಗೊಂಡು ಅವ್ರಿಗೆ ತನಿಖೆ ಮಾಡಿ ಯಾರು ಬಿಡ್ತಾ ಇದ್ರು ಅವ್ರಿಗೆ ಶಿಕ್ಷೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್.
double double nine eight zero eight five nine double one nine
ಅಣ್ಣ, ಇಲ್ಲಿ ಬಿಟ್ಟು ಎಷ್ಟು ದಿನ ಇರ್ಬೋದು? ಯಾಕಂದ್ರೆ ಸ್ವಲ್ಪ ನೀರು ಇದೆ, ಅಲ್ಲಿ ಮುಂದೆ ಗಿಡ ಎಲ್ಲ ಒಣಗ್ತಾ ಇದೆ.
eight.
ಇಲ್ಲ ಸರ್, ಇದು ವಾರಕ್ಕೆ ಅವರು ವಾರಕ್ಕೊಂದು ಎರಡು ಟೈಮ್ ಬಿಟ್ಟು ಹೋಗ್ತಾ ಇದ್ದಾರೆ ಅವರು.
ಹಾಂ
ಅದು ರಾತ್ರಿ ಎರಡು ಗಂಟೆ ಮೂರು ಗಂಟೆಯಲ್ಲಿ ನಾವು ಆದಷ್ಟು ಒಂದು ಹತ್ತುವರೆ ಒಂದು ಗಂಟೆ ಸರ್ಚ್ ಮಾಡ್ತಾ ಇದ್ದೀವಿ.
ಹಾಂ
ಯಾರು ನಮಗೆ ಬಿಡ್ತಾರೆ ಅಂತ ಇನ್ನೂ ಗೊತ್ತಾಗಿಲ್ಲ, ಮಾಹಿತಿ ಸಿಗ್ತಾ ಇಲ್ಲ.
ಹಾಂ,
ಹಾಂ
ದಯವಿಟ್ಟು ಸಂಬಂಧಪಟ್ಟ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತೇನೆ.
ಅಣ್ಣ, ಇಲ್ಲಿ ನಿಂತ್ಕೊಳ್ಳೋ ಆಗ್ತಾ ಇಲ್ಲ ವಾಸನೆ.
ತುಂಬಾ ವಾಸನೆ ಸರ್, ತುಂಬಾ ವಾಸನೆ. ಇಲ್ಲಿ ನೀರು ಕೆರೆಗಳಿಗೆ ಬಿಟ್ಟು ಇಲ್ಲಿ ಓಬ್ದನಹಳ್ಳಿ ಗ್ರಾಮದಲ್ಲಿ ಕುರಿ ಮೇಕೆಗಳು ಸಾಯ್ತಾ ಇದ್ದಾವೆ,
ಹಾಂ
ದನ ದನ ಕರುಗಳು ದನ ಕರುಗಳು ಮೀನುಗಳು ಅಲ್ಲಿ ಕುಡಿದು ಎರಡು ಮೂರು ಹಸುಗಳು ಸತ್ತೋಗಿದೆ.
ಜಲಚರಗಳು ಮೀನು ಕರು ಮೀನುಗಳು ಸಹ ಸಾಯ್ತಾ ಇದ್ದಾವೆ.
ಅಣ್ಣ, ಈ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಗಮನಕ್ಕೆ ತಂದಿದ್ದೀರಾ ಹೊಸ ಸತ್ತಿರೋದೆಲ್ಲ?
ಇಲ್ಲ ಸರ್, ನಾವು ಯಾರಿಗೂ ಹೇಳಿಲ್ಲ.
ಹಾಂ.
ನಾವು ಹಿಡ್ಕೊಳ್ಳೋಣ ಅಂತ ಪ್ರಯತ್ನ ಮಾಡ್ತೀವಿ, ನಮ್ಮ ಕೈಗೆ ಸಿಗದೇ ಇಲ್ಲ. ಒಂದು ಸುಮಾರು ಒಂದು ವರ್ಷದಿಂದ ಇದೇ.
ಹಾಂ
ಆಮೇಲೆ ರಾತ್ರಿ ಹೊತ್ತು ಹನ್ನೆರಡು ಗಂಟೆ ಒಂದು ಹನ್ನೆರಡುವರೆಗೆ ಬಿಟ್ಬಿಡ್ತಾರೆ.
ಹಾಂ
ಎಲ್ಲ ಕೆರೆಗೆ ಹೋಗ್ತವೆ, ಅಲ್ಲ ದನ ಕರುಗಳು, ಕುರಿ ಮೇಕೆ ಹಸುಗಳೆಲ್ಲ ಕುಡಿತವೆ. ಆಮೇಲೆ ಮೀನು ಅವು ಎಲ್ಲ ಸತ್ತೋಗಿ ಹಾಳಾಗಿ ಹೋಗ್ತವೆ. ಈ ಥರ.
ಇದು ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ತಂದಿದ್ದೀರ ಗಮನಕ್ಕೆ?
ಇಲ್ಲ ಸರ್, ನಾವು ಇನ್ನೂ ಯಾರಿಗೂ ನಾವು ಹೇಳಿಲ್ಲ.
ಯಾಕಂದ್ರೆ ನಾವು ನಮ್ಮ ನಾವು Arkavati ನದಿ ಹೋರಾಟ ಸಮಿತಿಯಿಂದ ದೊಡ್ಡ ತುಮಕೂರು ಭಾಗದಲ್ಲಿ ಹೋರಾಟ ಮಾಡ್ತಾಯಿದ್ದೀವಿ.
ಹಾಂ
ಅದೇ ನಮ್ಮ ರಮೇಶ್, ನಾವು ಈ ಥರ ನೀರು ಬಿಡೋದೆಲ್ಲ ನಾವು ಇನ್ನೇ ಓಡಾಡ್ತಾ ಇರ್ತೀವಿ ಫ್ಯಾಕ್ಟ್ರಿ ಸುತ್ತೂ, ಎಲ್ಲ ನೀರು ಸಿಗ್ತೈತೆ ನೋಡೋಣ ಅಂತ ನೋಡಿ ಸಿಕ್ತು ಬೆಳಗ್ಗೆ ರಮೇಶ್ ಅವ್ರಿಗೆ ನೀರು.
ಹಾಂ
ಅದಕ್ಕೆ ಒಂದು ವಿಡಿಯೋ.
ಬಿಟ್ಟು ಆವಾಗ ನಾಲ್ಕೈದು ದಿವಸ ಆಗಿದೆ ಸರ್.
ಹಾಂ, ಅಂದರೆ ಇವತ್ತು ನಾಲ್ಕೈದು ದಿವಸ ಆದರೂ ತಲೆ ನಿಂತ್ಕೊಳಕ್ಕೆ ಆಗ್ತಾಯಿಲ್ಲ, ತಲೆನೋವು ಬರ್ತೈತೆ, ಹೆಂಗೆ ಈ ತಾತ ಆದರೆ ಹೆಂಗೆ ಮುಂದೆ ಅಂತ.
ಹಾಂ, ಆತಾಯ್ತು. ಹಾಂ ಹಾಂ, ನೋಡಿ ಹಿಂಗಾದ್ರೆ ಹೆಂಗೆ? ದನ ಕರುಗಳು ಕುಡಿತಾವೆ, ನೀರು ಇರೋ ಕಮ್ಮಿ ನೀರುಗಳಿರೋ.
ದಯವಿಟ್ಟು ಈ ವಿಚಾರವಾಗಿ ತಾಲೂಕು ದಂಡಾಧಿಕಾರಿಗಳು ಮತ್ತು ಪೊಲ್ಯೂಷನ್ ಬೋರ್ಡ್ ಸಂಬಂಧಪಟ್ಟವರು, ಕೈಗಾರಿಕಾ ಅದು ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಇದ್ರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊತಾ ಇದ್ದೀವಿ ಸರ್.
ಯಾಕಂದ್ರೆ ಇದೇ ರೀತಿ ಮುಂದೆ ಆಯಿತು ಅಂದರೆ ನಮಗೆಲ್ಲ ಗೊತ್ತಿರೋಕು ವೃಷಭ, ನಮ್ಮ ಬೆಂಗಳೂರು ವೃಷಭಾವತಿ ನೀರು ಅಂತ ಏನು ಅಂತೀವಿ, ಮೂವತ್ತು ವರ್ಷ ಮುಂಚೆ ನಲ್ವತ್ತು ವರ್ಷ ಮುಂಚೆ ಕುಡಿಯೋರು ನೀರು ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದವ ಅಲ್ಲಲ್ಲ, ವೃಷಭಾವತಿ ನದಿ ನೀರು ಮೂವತ್ತು ನಲ್ವತ್ತು ವರ್ಷಕ್ಕೆ ಮುಂಚೆ ಕುಡಿಯೋರು.
ಹಾಂ, ನಾವು ಕುಡ್ದೇವೆ, ಕೆರೆಗೆಲ್ಲ ಕುಡಿಯವಿ, ಹಳ್ಳ ಕರುಗಳಿಗೆಲ್ಲ ಕುಡಿಯವಿ. ಹಾಂ ಹ್ಞೂ
ಇವತ್ತು ಅದ್ರ ಮುಟ್ಟಿದ್ರೆ ಕೈ ತೊಳಿಯೋಕೆ ಮನೆಗೆ ಹೋಗಿ.
ಹಾಂ,
ಈ ರೀ ಇದೇ ರೀತಿ ನಮ್ಮದು ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷಕ್ಕೆ ನಮ್ಮ ಭಾಗ ಕೂಡ ಆತೈತೆ. ಈ
ಇಪ್ಪತ್ತು ವರ್ಷ ಅಲ್ಲ ಸರ್, ಹಾಗೆ ಆಗ್ಬಿಟ್ಟೈತೆ ಈಗ. ಈಗ ಏನು ನಾವು ಬೋರ್ವೆಲ್ ನೀರು ಅದು ತಗೊಂಡ್ರೆ ಸ್ವಲ್ಪ ಏನೋ ಈ ನೋಡು ಈ ಕಲರ್ ಬರ್ತದೆ, ಎಲ್ಲ ಹಸಿರು ಕಲರ್ ನೀರು.
ನಿಮ್ಮ ಭಾಗದಲ್ಲೂ ಆ ಥರ ಇದೆಯಾ?
ಹಾಂ, ಈಗ ಎಲ್ಲ ಬೋರ್ವೆಲ್ ಎಲ್ಲ ಹಂಗೆ ಆಗ್ಬಿಟ್ಟೈತೆ.
ಹಾಂ, ಓಬನಹಳ್ಳಿಯಲ್ಲಿ.
ಹೋಗ್ತೀನಿ ಹೋಗ್ತೀನಿ ಎಲ್ಲ ಈ ನಮ್ಮ ಸುತ್ತು ಈ ಕಡೆ ಎಲ್ಲ ಅರಳ್ಳಿ ಕುಡ್ದಳ್ಳಿ
ಹಾಂ
ನಮ್ಮ ಕೈಗಾರಿಕಾ ಪ್ರದೇಶ ಏನ್ ಮಂದಿ ಸುತ್ತಮುತ್ತ.
ಹೋಗ್ದಳ್ಳಿ ಎಲ್ಲ. ಹಾಂ, ಇನ್ನೊಂದು ಏನು ಮಾಡ್ತಾರೆ ಅಂದರೆ ಸರ್, ಇನ್ನೊಂದು ಏನು ಮಾಡ್ತಾವ್ರೆ ಅಂದರೆ ಫ್ಯಾಕ್ಟ್ರಿಯಲ್ಲಿ ಬೋರ್ ಹಾಕ್ತಾರೆ.
ಸ್ನೇಹಿತರೆ, ನಾವು ಬರೀ ದೊಡ್ಡ ತುಮಕೂರು ಮಜರಾವಸಳ್ಳಿ ಅಂತ ಹೇಳ್ತಾ ಇದ್ದೀವಿ ನಾ. ಹಾಂ ಹಾಂ
ಆ ಬೋರ್ವೆಲ್ಲಲ್ಲಿ ಏನು ಮಾಡ್ತಾರೆ ನೋಡಿ, ಇಂಥ ಕೆಮಿಕಲ್ ನೀರೆಲ್ಲ ಒಳ ಬಿಟ್ಬಿಡ್ತಾರೆ.
ಹಾಂ
ಅವೆಲ್ಲ ಏನು ಎಲ್ಲ ಬೋರ್ವೆಲ್ ಕಲೆಕ್ಷನ್ ಇರ್ತದೆ, ಎಲ್ಲ ಕಡೆನೂ ಭೂಮಿಯಲ್ಲಿ ಇದಾಗ್ಬಿಡ್ತದೆ.
ಭೂಮಿ ಒಳಗೆ ಬರ್ತೈತೆ.
ಅದಾಗಿ ನೀರೆಲ್ಲ ಕೆಟ್ಟು ಹೋಗ್ಬಿಟ್ಟಿದೆ. ಈಗ ಎಲ್ಲ ಕುಡಿಯೋಕೆ ಆಗ್ತಾ ಇಲ್ಲ ನೀರು, ಆ ಥರ ಆಗ್ಬಿಟ್ಟಿದೆ.
ಹಾಂ,
ದಯವಿಟ್ಟು ಇದೇನಾನ ಕಾನೂನು ರೀತಿ ಕ್ರಮ ತಗೊಂಡು ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ.
ಅದೇ ಇದು ನಾವು ಪೊಲ್ಯೂಷನ್ ಬೋರ್ಡವ್ರಿಗೆ ಒಂದು ತಹಶೀಲ್ದಾರಿಗೆ ಕಳಿಸ್ತೀವಿ ವಿಡಿಯೋನ.
ಕಳಿಸಿ ಸರ್.
ಇದಕ್ಕೋಸ್ಕರ ನಾವು ನಾವು ಗ್ರೂಪ್ ಆ್ಯಡ್ ಮಾಡೋದು ನಮ್ಮ ಗ್ರೂಪ್ಗೆ. ನಾವು ಕೂಡ ಈಗ Arkavati ನದಿ ಹೋರಾಟ ಸಮಿತಿ ಅಂತೇಳಿ ಇದೆ ಹೋರಾಟ ಮಾಡ್ತಾಯಿದ್ದೀವಿ ಸುಮಾರು ಮೂರು ವರ್ಷಗಳಿಂದ.
ಹ್ಞೂ,
ಅದು ನೀವು ಸ್ವಲ್ಪ ಇನ್ನೂ ಕೈ ಜೋಡಿಸಿ, ಯಾಕಂದರೆ ಎಲ್ಲ ಸೇರಿದ್ರೆ ನಾವು
ಖಂಡಿತ ಸರ್.
ಖಂಡಿತ ಸರ್, ಖಂಡಿತ ಮಾಡೋಣ ಸರ್.
ಹೋರಾಟ ದೊಡ್ಡ ಮಟ್ಟದ ತನಕ ಆಗೋದು.